ನೋಡವಲ್ಲಿ ಊಟನೂ ಮಾಡ್ದಾನೆ ಹೆಂಗೆ ಕದಾಕಂಡ್ ಕೂತಿದ್ದಾಳು. ಕೂತ್ಕೊಳ್ಳಿ ಸುಮ್ಕಿರು, ಕೂತ್ಕೊಳ್ಳಿ ಸುಮ್ಕಿರ್ನೆ. ಉಂಡಲ್ಲಿ ಇರ್ತಾಳಂತೆ ಅವಳ ಪೂಜೆ ಮಾಡಿದಷ್ಟು ಹೆಚ್ಕೊತಾಳೆ, ಗೊಗಿರಿ ಬೇಡ. ಅಯ್ಯಪ್ಪ, ಹಿಂಗೆ ಬುದ್ಧಿ ಕಲಿತದಲ್ಲಂತ ನನ್ನ ಕನ್ಸು ಮನ್ಸಲ್ಲ ಅನ್ಕೊಂಡಿದ್ದಿಲ್ಲ ಕಣವ. ಯಾವ ಥರ ಬುದ್ಧಿ ಕಲ್ತಾಳೆ ನೋಡವ. ಕಲ್ತಾಳೆ ಅಂದಿ? ಅವ್ವ ಹಿಂತಿರ್ಗಡೆ ಹೆಂಗೆ ಮಾತಾಡ್ತದ ನೋಡು. ಏ ಅವಳು ಹಿಂಗೆ ಬಾಯಿ ಜಾಸ್ತಿ ಕಣ ಹಾಕಿದ್ಕೆ. ಓ ನಾವು ಅವತ್ತೇ ಅರ್ಥ ಮಾಡ್ಕೋಬೇಕಾಯ್ತು, ನೀನು ದಡ್ಡಿ ಕಣೆ ನೀನು. ನಾನು ಹಂಗೆ ಹಂಗನ್ನದ ಅವ್ವ ಅವತ್ತೇ ಬಂದಿಲ್ಲ, ಇನ್ನು ಇವತ್ತು ಬರ್ತೀನಿ ಅಂತ ಅಂತಾಳೆ. ಯಾವ ಏನೋ ಕಾರಣ ಇರ್ತದೆ ಅಂತ ನಾನು ಅವತ್ತೇ ಹೇಳೋದ ಅನ್ಕೊಂಡೆ ಕಣ್ಮಗ. ನಾನು ನೋಡು ಅವ್ವ ಮಕ್ಕಳು ಒಂದಾಗದ್ ನಾವು ನಮ್ಮ ಅವನೇ ಸಹಿಸಕ್ಕಿಲ್ವಲ್ಲ ಅಂತ ಅನ್ಕತೀಯ ನೀನು ಅಂದ್ಬಿಟ್ಟು ನಾನು ನೋಡೋದ ಅನ್ಕ ಸುಮ್ಮನೆ ಆಗಿದ್ದು. ನನಗೆ ಅವತ್ತೇ ಅನುಮಾನ, ಅವಳೆ ಯಾವಾಗ ಬರ್ತೀನಿ ಬಮ್ಮ ಕರ್ಕೊಂಡು ಹೋಗು ಅಂತ ಫೋನ್ ಮಾಡಿದ್ಲು. ಅವತ್ತೇ ಅನುಮಾನ ಇತ್ತು ಮಗ ನನಗೆ. ಸರಿಯಾ ಹಿಂಗಾಯ್ತೀನಿ ಅಂತ ನಾನು ಕನ್ಸು ಮನ್ಸಲ್ಲ ಅನ್ಕೊಂಡಿದ್ದಿಲ್ಲ ಕಣೆ. ಈಗ ನೋಡಿ ಯಾವ ಥರ ನಮಗೆ ಬುದ್ಧಿ ಕಲಿಸ್ತಾ ಕುಂತಳಲ್ಲ. ಅಲ್ಲ ಕಣ್ಮಗ, ಈಗ ಏನು ಮಾಡೋದು ಮಗ? ಅಯ್ಯೋ ಕಾಣಕತ್ತು ಹೋಗೋ ತಲೆ ಕೆಟ್ಟೋದಂಗೆ ಆಯ್ತು ನನಗಂತೂ. ಅಲ್ಲ ಏನು ಕೈಲಿ ಬೈಲಿ ಅಂತ ಮಾತಾಡ್ತದೆ ಅದು ಹೆಂಗಾರ ಅಲ್ಲಿ. ಅವನ್ನ ಕರ್ಸ್ಕೊತೀನಿ ಮನೆಗೆ ಬತ್ತಾನೆ, ಹಂಗೆ ಹಿಂಗೆ ನಾವು ಲವ್ ಮಾಡ್ತೇವೆ ಅಂತ ಹೆಂಗೆ ಮಾತಾಡ್ತಾಳೆ ನೋಡಿ, ಎಷ್ಟು ಡಕ್ಸತ್ತ ಹಂಗೆ ಮಾತಾಡ್ತಾಳೆ ಅಂತ. ಏ ಭಾಳ ಬಾಯಿಕನ ಹಾಕಿದ್ಕೆ. ಕರ್ಸ್ಕೊತೀನಿ ಏನು ಕರ್ಸ್ಕೊಂಡೇ ಇದ್ಲಲ್ಲ ಇನ್ನೇನು, ಕರ್ಸ್ಕೊಂಡೇ ಇದ್ಲ ಇನ್ನೇನವ, ಏನಾದ್ರು ಹೆಚ್ಚು ಕಮ್ಮಿ ಅದು ಏನೇ ಮಗ ಮಾಡೋದು? ಈ ವಯಸ್ಸಿಗೆ ಈ ಬುದ್ಧಿ ಕಲ್ತವಲ್ಲ, ಹೆಂಗೆ ಮಾಡೋದು? ಅಯ್ಯೋ ಕಾಣಕಂತ ಹೋಗವ, ಹೆಂಗೆ ಮಾಡೋದು ಹೆಂಗೆ ಮಾಡೋದು? ಕಾಣಕಂತ ಹೋಗು, ನೆಮ್ಮದಿ ಅನ್ನೋದೇ ಇಲ್ಲ. ಆ ಒಯ್ದನ್ಗೆ ಹೊಡಿತಾಳೆ ಕಣವ. ಒತ್ತಾರೆ ಅಕ್ಕ ಅಕ್ಕ ಅನ್ಕೊ ಹೋದ್ರೆ ಅಕ್ಕ ಅನ್ಬಿಡ ನನ್ನ ಅಂದ್ಬಿಟ್ಟು ಹೊಡೆಯಕ್ಕೆ ಹೋಯ್ತಾಳಲ್ಲ. ಆಗ ಅದೃಷ್ಟೇ ಅಂತೆ ಹೊಡೆದೆ ಮಗಿಗೆ ಅಂತ. ಅದು ನೋಡಿದ್ರೆ ಅಕ್ಕ ಅಕ್ಕ ಅಂತ ಹೊಸಿ ಆಸೆ ಮಾಡಕ್ಕಿಲ್ಲ. ಇವಳಿಗೆ ಜ್ಞಾನನೇ ಇಲ್ಲ ಮಗಿನ ಮೇಲೆ. ಬೈತಾಳೆ ಓಲ ಹಂಗೆ ಹಿಂಗೆ ಅನ್ಕೊಂಡು. ಅಯ್ಯೋ ನಾನು ಹೆಂಗೋ ಬಂದ್ಲಲ್ಲ, ಹೆಂಗೋ ಇಷ್ಟು ವರ್ಷ ಆದ್ಮೇಲೆ ರೀ ಅಮ್ಮ ಅನ್ಕೊಂಡು ಆಸೆಯಿಂದ ಬಂದವಳೆ ಅಂತ ನಾನು ಅನ್ಕೊಂಡ್ರೆ ಅಲ್ಲಿ ಅವಳಿಗೆ ಅವಕಾಶ ಆಗ್ದೋದ್ಕೆ ಇಲ್ಲಿ ಬಂದವಳೆ ಅಂತ ಈಗ ಚೆನ್ನಾಗಿ ಅರ್ಥ ಆಯ್ತದೆ ಕಣವ ನನಗೆ. ಅವ್ವ ಅವ್ವ ಆಯ್ಕಿಲ್ಲ ಕಣವ, ಏನಾರು ಮಾಡ್ಕೊಳ್ಳಿ. ನನಗೂ ಹೇಳಿ ಹೇಳಿ ಸಾಕಾಯ್ತು, ಹೇಳಿದ್ರು ಹೇಳಿದ ಮತ್ತೆ ಕೇಳಕ್ಕಿಲ್ಲ, ಹಿಂತಿರ್ಕ ಮಾತಾಡೋದು ಕಲ್ತವೆ. ಕಷ್ಟ ಕಂದ್ಬಿಡು, ಕಷ್ಟ ಕಂದ್ಬಿಡವ. ತಾಡಿಲಿ ಹೇಳಿಸ್ತೀನಿ, ಹೇಳಿಸ್ಬಿಟ್ಟು ಒಂಚೂರು ಅನಾಗಿನ ತಿನ್ಸೋಗು. ಮುಡೆ ಆಮೇಲೆ ಸಣ್ಣ ಆದ್ರೆ ಏನು ಅನ್ಕೊಳಕಿಲ್ಲ, ತಿನ್ನಗತ್ತಿಲ್ವೇನ ಅದಕ್ಕೆ ಹಿಂಗೆ ಆಗದೆ ಬೆಣ್ಣು ಅನ್ಕೊಳಕಿಲ್ವಾ? ಸರಿಯಾಗಿ ಊಟ ಉಣ್ಣಂಗಿಲ್ಲ, ನೀರು ಕುಡಿಯಂಗಿಲ್ಲ, ನಿದ್ದೆ ಮಾಡಂಗಿಲ್ಲ ಅಂದರೆ ಆರೋಗ್ಯ ಹಾಳಾಕಿವ್ ಮಗ. ಏನಾರು ಸಟಿಗಾರೆ ಬುದ್ಧಿ ಇರೋದು ಅದಕ್ಕೆ. ಬುದ್ಧಿ ಇರೋದಾಗಿದ್ರೆ ಹಿಂಗೆ ಮಾಡ್ಕತಿತ್ತ, ಹಿಂಗೆ ಮಾತಾಡ್ತಿತ್ತವ. ದುಡುಕ್ ಮನ್ಸು ಕಣ್ ಹೇಳೋಳ್ಗೆ ತಲೆಗೆಡ್ಸ್ಕೊಬೇಡ ಮಗ, ಸುಮ್ಮನಿರಿಗೆ ಎಲ್ಲ ಸರಿ ಐತೆ, ಸುಮ್ಕಿನ ಯತ್ನೆ ಮಾಡ್ಬೇಡ. ಅಯ್ಯೋ ಏನು ಸರಿ ಅದೋ ಏನೋ ಕಾಣಕಂತ ಹೋಗವತ್ತಾಗೆ. ಮಕ್ಕಳು ಹೇಳಿದ ಮತ್ತೆ ಕೇಳ್ದೋದ್ಮೇಲೆ ತಂದೆ ತಾಯಿಗೆ ಎಷ್ಟು ಶಿಕ್ಷೆ ಅಂತ ಈಗ ಅರ್ಥ ಆಯ್ತದ ನನಗೆ. ಥೂ, ಇವಳು ಬುದ್ಧಿ ತಿಳ್ದೆ ಕಣವ, ಇವಳು ಬುದ್ಧಿಯ ತಿಳ್ಕೊಂಡೆಯ ಅವರು ಇವಳ ಬುಟ್ಟಾಕಿರೋದು. ಇಲ್ಲಾಂದಿದ್ರೆ ಇಲ್ಲಿ ಬಿಡ್ತಿದ್ರೆ ಬಂದಿಸ್ಲೇ ಬಂದು ಎಳ್ಕೊಂಡು ಹೋಗೋರು. ನನ್ನ ಗಾಳಿ ಬಿಡ್ಸ್ಬಿಟ್ಟು ನನಗೆ ಚೆನ್ನಾಗಿ ಉಗಿದ್ಬಿಟ್ಟು ಹೆಂಗೋ ತಪ್ಪಿಸ್ಕೊಂಡು ನಾವು ತಪ್ಪ ಹೆಂಗೋ ಅವಳೇ ಹೋಯ್ತಾಳೆ ಓಲಿ ಅನ್ಕೊಂಡು ಸುಮ್ಮನೆ ಆಗ್ಬಿಟ್ಟಾರ ಅವರು. ಏನು ಅಲ್ಲಿಂದ ಏನಾದ್ರು ಹೆಚ್ಚು ಕಮ್ಮಿ ಆದರೆ ನಾವೆಲ್ಲ ದೂರ್ತೀವಲ್ಲ ಅನ್ಕೊಂಡು ಹೆಂಗಾರೆ ಮಾಡ್ಕೊಳ್ಳಿ ಅಂದ್ಬಿಟ್ಟು ಸುಮ್ಮನೆ ಆಗಿರೋದು ಅವರು. ನನಗೆ ಈಗ ಅರ್ಥ ಆಯ್ತದೆ, ಇವಳು ಈ ಥರ ಬುದ್ಧಿ ಕಲಿತಾಳೆ, ನನಗೆ ಈ ಥರ ಕಲಿತಾಳೆ ಅಂತ ಗೊತ್ತಿತ್ತಿಲ್ಲ ಕಣವ ನನಗೆ ನಿಜಕ್ಕೂ. ಪಾಪ ವಿಕಿ ಅಷ್ಟು ಆಸೆಯಿಂದ ಮಾತಾಡ್ಸ್ತಾನೆ ಮಗಳೇ ಮಗಳೇ ಅಂತ. ಮಕ್ಕಕ್ಕೆ ಮಕ್ಕ ಕೊಟ್ಟು ಮಾತಾಡಕ್ಕಿಲ್ಲ, ಕೈಲಿ ಬಾಯ್ಲಿ ಅಂತ ಎದೆದ್ರು ಬೊಗಳ್ತಿರೋದೇ ಕಣವ. ಏನು ಅನ್ಕೊಂಡಾರೋ ಎಂತ ಅನ್ಕೊಂಡಾರೋ ಅಂತ ಒಂಚೂರಾರೇ ಜವಾಬ್ದಾರಿ, ಒಂಚೂರಾರೆ ಮನ್ಸತ್ವ ಬೇಡವಾ? ಮನ್ಸತ್ವ ಇಲ್ದಂಗೆ ಹಂಗೆ ಆಡ್ತಾಳಲ್ಲ. ಏ ಸರಿಲಕಂದ್ ಬಿಡು, ಸರಿಲಕತೆ ಇದು ಹೆಂಗವ ಮಾಡೋದೀಗ? ಥೂ, ನನಗಂತೂ ತಲೆ ಕೆಟ್ಟೋದಂಗೆ ಆಗದೆ. ಇಸ್ಕೂಲ್ ತಾನೇ ಹೆಂಗವ ಕಳ್ಸೋದು ಇವಳನ್ನ? ಹ್ಞೂ, ಇಸ್ಕೂಲ್ಗೆ ಬೇರೆ ಕಳ್ಸು. ಇಸ್ಕೂಲ್ಗೆ ಯಾವ ಇಸ್ಕೂಲ್ಗೆ ಕಳ್ಸೋದು ಬೇಡ ಮಗ, ಎಲ್ಲಾರು ಒಂದು ಕಣ್ಣು ನೋಡ್ತೀನಿ ಅಂತ ಕಟ್ಟಾಗಿ ಕಳಿಸ್ನೆ. ಅಯ್ಯೋ ಇದೇನೋ ಹಿಂಗಂತೀಯೇ, 18 ವರ್ಷ ಆಗ್ದಾನೆ ಮದುವೆ ಮಾಡಿದ್ರೆ ಜೈಲ್ಗೆ ಹೋಗ್ಬೇಕಾಯ್ತದೆ ಗೊತ್ತ ನಿನಗೆ? ಅಯ್ಯೋ ಗುಟ್ನಲ್ಲಿ ಮದುವೆ ಮಾಡೋಕಾಯ್ತು, ಸುಮ್ಕಿರತ್ತಾಗೆ ಬೇಡ ಸುಮ್ಕಿರವ.
ಬೇಡ ಬೇಡಕ್ಕ ಸುಮ್ಕಿರು, ಅದೆಲ್ಲ ತಪ್ಪು ಕಣವ. 18 ವರ್ಷ ಆಗೋಕ್ಕಿಂತ ಮುಂಚೆಗೆ ಹಂಗೆಲ್ಲ ಮದುವೆ ಮಾಡಕ್ಕೆ ಹೋಗ್ಬಾರ್ದು, ಅವಳ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತದೆ. ಸುಮ್ಕಿರು, ಬೇಡ ನೋಡದ ಮುಂಡೆದು ಅರ್ತ್ಕೊಂಡು ಬಾಟ ಮಾಡ್ಕೊ ಓದೋದು ಹೆಂಗೆ ಅಂತ ನೋಡಕ್ಕಾಯ್ತು. ಸುಮ್ಕಿರವ, ಏನು ನೋಡಿ ಏನೋ ಕಾಣಕನ್ ಮಗ. ಹೋಗ್ನೆ ಹೋಗ್ನೆ, ಒಂಚೂರ ಊಟ ಗೀಟ ಮಾಡ್ಸೋಗು. ಹ್ಞೂ ಸರಿ ಕಣವ, ತಾಡು ಊಟ ಮಾಡಿಸ್ತೀನಿ. ಇನ್ನು ಹೊಸ್ಕೊಂಡೆ ಇರ್ಲ ಏನತ್ತಾಗೆ ಆಟ ಮಾಡ್ಕೊಂಡು ಆಟ ಮಾಡ್ಕೊಂಡು ಹೊಟ್ಟೆ ಉರಿಸ್ತವೆ ತಗೆ ಹೊಡೆದ್ಬಿಟ್ನಲ್ಲ, ಅದಕ್ಕೆ ಮುದ್ರಕೊಂಡು ಹೋಗಿ ಮನ್ಗಿದ್ದಾಳೇನೋ. ಹೋಗು ಹೋಗಿ ನೋಡೋಗೋದು ಏನು ಎದಳ್ಸೋಗು. ಅಯ್ಯೋ ನವ್ಯ ನವ್ಯ ನವ್ಯ, ಅವ್ವ ಅವ್ವ ನವ್ಯ ಕಾಣ್ತಿಲ್ಲ ಕಣವ, ಅವ್ವ ನವ್ಯ ಕಾಣ್ತಿಲ್ಲ, ಬ್ಯಾಗಲ್ಲಿ ಬಟ್ಟೆನ ತಗೊಂಡು ಹೊಟ್ಟೆ ಹೋಗ. ಅಯ್ಯೋ ತೊಡಗಾಲ್ ಮುಂಡೆ ದುಕಾನ ಹಾಕು, ಎಲ್ಗೋಯ್ತ್ನೆ ಸರಿ ನೋಡು. ಇಲ್ಲ ಕಣವ, ರೂಮಲ್ಲಿ ಎಲ್ಲ ಖಾಲಿ ಮಾಡ್ಕೊ ಹೊಂಟಗಳೆ. ಅಯ್ಯೋ ಮಗ, ಅಲ್ಲಿ ದುಡ್ಡಿತ್ತು ನೋಡು, ದುಡ್ಡಿತ್ತು ನೋಡ್ನೆ. ಇಲ್ಲವ ಹಾಸ್ಕೆಡಿಲಿ ದುಡ್ಡು ಮಡಗಿದೆ ಕಣವ, 10,000 ನೋಡಿದ್ದದ. ಅಯ್ಯೋ ಆ ಬಟ್ಟೆ ಬಾರೆ ನೋಡಲ್ ದುಡ್ಡೇ ಇಲ್ವಲ್ನೇ. ಅಯ್ಯೋ ಸರಿ ಅದೊಳಕ ತಾಕು ಮುಂಡೆ ದುಡ್ಡು ಓದ್ಕೊ ಹೋಗೋಳಲ್ಲ ಕಿತ್ತೋದ್ ಗುರ್ಸಟಿ. ಅವ್ವ ನೋಡವ, ನನ್ನ ಮಾನ ಮರುವದಿ ಕಳೆದ್ಬಿಟ್ಟು ಹೆಂಗ್ ಹೊಂಟೋದ್ಲು. 2 ಸೀಸನ್ ಕಾಯ್ಕೊಂಡ್ ಕುಂತಿದ್ಲವ, ನನ್ನ ಮಾನ ಮರುವದಿ ಕಳಿಬೇಕು ಅಂದ್ಬಿಟ್ಟು ಇವಳು. ಅವ್ವ ಅವ್ವ ಓಸಿ ಆಡ್ಕೊಂಡರವ ಇವಾಗ, ರೋವನು ಅದೇ ಕೆಲಸ ಮಾಡಿದ್ಲು, ಈಗ ಮಗಳು ಅದೇ ಕೆಲಸ ಮಾಡಿದ್ಲು ಅಂತ. ನನ್ನ ಓಸಿ ದೂರರವ, ಮಗಳಿಗೆ ಚಂಗ್ಲು ಬುದ್ಧಿ ಕಳ್ಸ್ಬಿಟ್ಟು ಓಡಿಸಿದ್ಲು ಅಂತ. ಓಸಿ ದೂರರ ಮುಂಡೆ ಗೊತ್ತಾಗ್ಲಿಲ್ವಾ? ಎಂತ ಕತ್ತೆ ಮುಂಡೆ ಇರ್ಬೇಕು ನೋಡು, ಮತ್ತೆ ಗೊತ್ತಾಗಿರೋ ಹೋಗಲ್ಲ ಲೋಪರ್ ಗುರ್ಸಟಿ ಅವಳು. ಯಾಕತ್ತೀನಿ ಹೋಗ್ಲಿ ಸುಮ್ಕಿನ ನೆಗದ್ ಬಿದ್ದೋಲಿ. ಅಲ್ಲ 10,000 ರೂಪಾಯಿ ದುಡ್ಡ ಮಡಗಿವ್ನಿ, ಯಾಕ್ತಾರ ಕಷ್ಟ ಸುಖ ಖಾಲಿ ಅನ್ಬಿಟ್ಟು. ನೀನು ಸರಿ ಬಿಡು, ಅಲ್ಲಾಗ ಮಾಡಿದ ಆದ್ಗಡಿಕೆ ಅದ್ರ ಬೀರ್ಗಾಕ್ ಮಾಡ್ಬೇಕಾರೆ. ಅಯ್ಯೋ ಬೀರ್ ಬೀಗ್ಲ ಸೆಲೆಕ್ಟ್ ನೀವು ಅದೆಲ್ಲ ಹೋಗಿದ್ರಲ್ಲ, ಅದಕ್ಕೆ ದುಡ್ಡು ತಂದು ಹಾಸ್ಗೆಡಿಲ್ ಮಡಗ್ದೆ ಇರ್ಲಿ ಅಂದ್ಬಿಟ್ಟು ನಾನು ಅಲ್ಲೇ ಮನೆ ಕತ್ತೀನಿ ಎತ್ತು ಮಡ್ಗಕ್ಕಾಗ್ತದೆ ಅಂದ್ಬಿಟ್ಟು. ಅಲ್ಲ ದುಡ್ಡು ನೋಡ್ಕೊಂಡು ಆರ್ಸ್ಕೊ ಹೊಂಟೋಗಳಲ್ಲ ಅಂತ ಕಿತ್ತೋದ್ ಗುರ್ಸಟಿ ಇರ್ಬೇಕು. ಇಲ್ಲಿ ಒಬ್ಬರ ಮುಂಡೆಕ ನಾಕು ಅದಕ್ಕೆ ಬಂದಿದ್ದೇನೋ ನಮ್ಮ ತಲೆ ಕಟ್ಟಕ್ಕೆ. ನೋಡಿ ಅಂತ ಬುದ್ಧಿ ಕಲ್ತಿದಾರು ಆ ಮುಂಡೆರು. ಒಂದು ಮಾತು ಕರಿನಿಲ್ವಲ್ಲ, ಯಾಕೆ ಕರ್ಕೊಂಡು ಹೋಗಿದ್ರು ಏನು ಎಂತು ಅಂತ ಹೋಗಿ ಕಾಮಾಕ್ಷಿಗೆ ಹೇಳ್ಬಿಟ್ಟು ಕೈ ತೊಳ್ಕೊಬಿಟ್ರಲ್ಲ ನಿಮಗೆ. ನೋಡಿ ಯಾವ ಥರ ಬುದ್ಧಿ ಕಲ್ತಿದಾರು, ಅಳ್ಳಗ್ ಬಿದ್ರೆ ಆಳ್ಗೊಂದು ಕಲ್ಲು ಅನ್ನಂಗೆ ಯಾವ ಥರ ತಲೆಗೆ ಸುತ್ತಬಿಟ್ರು ನೋಡು. ಈಗ ಲೋಪರ್ ಮುಂಡೆ ಓಡೋಗಳಲ್ಲ, ಈಗ ಏನು ಮಾಡೋದು, ಹಂಗೆ ಮಾಡೋದೀಗ ನೋಡವ ಎಂತ ಮೋಸನೇ ಮಾಡ್ಬಿಟ್ಲು. ಉದ್ದಾರ ಆದಳವ ಇವಳು, ಯಾಕೆ ಕೊಟ್ಟೋಯ್ತಾಳೆ ಕಣವ ನನಗೆ ಹಿಂಗೆಲ್ಲ ಮಾಡಿದ್ಲವ ಇವಳು. ತಲೆಗೆಡ್ಸ್ಕೊಬೇಡ ಸುಮ್ಕಿರ್ನೆ, ತಲೆಗೆಡ್ಸ್ಕೊಬೇಡ ಸುಮ್ಕಿರಿಗ. ಅನ್ಬೋಸ್ತಾಳ ಸುಮ್ಕಿರು, ಅನ್ಬೋಸ್ತಾಳ ಭಾಳ ದೂರಂಕರ ಕಣೆ, ಏನು ಕಮ್ಮಿ ದೂರಂಕರ ಅನ್ಕೊಬಿಟ್ಟಿದ್ಯಾ? ನಮ್ಮನೆ ಕೇಳಕ್ ಬಂದವರು. ಓ ಸುಮ್ಕಿರು, ನೀನೇ ಕೇಳ್ತೀನಿ ಮಡಿಯೇ ಸುಮ್ಕಿರ್ನೆ. ಆಯ್ತು ಸುಮ್ಕಿರ್, ಕೇಳಕ್ ಬರ್ಲಿ, ಕೇಳಕ್ ಬಂದಾಗ ನಾವು ವಿಚಾರಿಸ್ಕೊಳಕಾಯ್ತದೆ, ಸುಮ್ನಿರ್ನೆ. ಓಡಗದಿದ್ರೆ ಅಲ್ಲಿಂದನೇ ಓಡಗಳವ, ಇಲ್ಲೇಕ ಬದಲು ಅದು ವಾರ ಇದ್ಬಿಟ್ಟು ಹೋಗ್ಬಿಟ್ಟು ನನ್ನ ಜೀವ ತೆಗೆಕ ನನ್ಗೆ ದೂರ್ ಸಕವ. ಅಲ್ಲಿದ್ದ ಚೆನ್ನಾಗೇ ಇದ್ಲು, ಹೋಗುತ್ತಾಗ ಬಂದು ಹಿಂಗೆಲ್ಲ ಕಲ್ತ್ಕೊಂಡು ಅಂತ ನಾನು ದೂರ್ ಸಕ್ಕೆ ನೋಡಿ ಯಾವ ಥರ ಬುದ್ಧಿ ಕಲ್ತವಳೆ ಅಂದ್ಬಿಟ್ಟು. ಅಯ್ಯೋ ಅಲ್ಲಿ ಅವಕಾಶ ಆಗಿಲ್ಲ ಮಗ, ಎಲ್ಲ ಬೋಯಕ್ಕೆ ಇಟ್ಕೊಬಿಟ್ಟಾರೆ. ಇಲ್ಲಿ ಸುಮ್ಮನೆ ಆಯ್ತೀಯ ನೀನು ಅಂತ ಅನ್ಕೊಂಡಿರೋದು ನಾನು, ನೀನೆಲ್ಲ ಸುಮ್ಮನೆ ಆಯ್ತೀವಿ ಅಂತ. ಹ್ಞೂ ಕಂಡು ಕಂಡು ಅಳ್ಳಕ್ಕೆ ತಕ್ಕದ ಮಕ್ಕಳನ್ನ ಅದೊಳ್ಳೆ ಸರಿ ಆಯ್ತು. ಏನು ಬುದ್ಧಿ ಇಲ್ವಾ? ಸುಮ್ಕಿನ ತಲೆಗೆಡ್ಸ್ಕೊಬೇಡ ಮಗ, ನೀನು ತಲೆಗೆಡ್ಸ್ಕೊಬೇಡ, ಸುಮ್ಮನಿರು. ಓ ಏನೋ ಅನ್ಕೊಂಡಿರ್ಬೇಕು ಸತ್ರ ಅಂತ. ಅನ್ಬೋಸ್ತಾಳ ಸುಮ್ಕಿರು, ಏನ್ ಜೀವನ ಏನಾರು ಸುಲಭವ? ಹೋಗಳಲ್ವಾ, ಅನ್ಬೋಸ್ತಾಳ ಸುಮ್ಕಿರು, ನೀನು ತಲೆಗೆಡ್ಸ್ಕೊಬೇಡ. ನಾನು ತಲೆಗೆಡ್ಸ್ಕೊತಾರದವ್ರು ಗೊತ್ತಾಗ್ಬಿಟ್ರೆ ಏನಾರ ಅನ್ನಕ್ಕಿಲ್ವ ಬಿಟ್ಟಾರವ, ತಲೆಗೆ ಬರಂತಾರ ಮಾತಾಡ್ತಾರೆ ಕಣವ, ಏನವ ಮಾಡೋದು.
ಏನು ಮಾಡೋದು ಹೇಳು ಮತ್ತೆ? ನಾನು ಹೇಳಿಲ್ವ, ಅಚ್ಚುಕಟ್ಟಾಗಿ ಓದು, 5 ವರ್ಷ ಓದ್ಬಿಟ್ಟು ಚೆನ್ನಾಗಿ ಎರಡು ಡಿಗ್ರಿ ಗಿಗ್ರಿ ಮುಗಿಸ್ಕೊ, ಒಂದು ಕೆಲಸ ಅಂತ ತಕೋ, ಆಮೇಲೆ ಮದುವೆ ಮಾಡ್ತೀವಿ ಅವನಿಗೆ ಅಂತ ಹೇಳಿಲ್ವ? ಈಗಲೇ ಮಾಡ್ಬೇಕಾಗಿತ್ತು ನಾನು. ಹ್ಞೂ, ಈಗಲೇ ಕಟ್ಟಿ ಕಳಿಸ್ಬೇಕಾಗಿತ್ತು, ಆಗ ಸರಿಯಾಗಿರೋದು. ಆಗ ನಮ್ಮ ಅಮ್ಮ ಸರಿ ಅನ್ನೋಳು. ಸುಮ್ಮನೀರು, ಹೋದ್ರು ಹೋಯ್ತಾಳಂತೆ ಅಂತೆ. ಮಕ್ಕಳು ಹೋದ್ರೆಷ್ಟು ಇದ್ರೆಷ್ಟು, ಸುಮ್ಕಿರ್ನೆ, ತಲೆಗೆಡ್ಸ್ಕೊಬೇಡ ನೀನು. ಅವ್ವ, ಈಗ ಹೆಂಗವ ಮಾಡೋದು? ಓಡೋಗಳು ಅಂತ ಅವ್ರಿಗೆ ಹೆಂಗವ ವಿಷಯ ತಾನೇ ಹೇಳೋದು? ಇದೇಕವ ಮೀನಾಕ್ಷಿ, ಯಾಕೆ ಹಿಂಗ್ ಅಳ್ತಾ ಇದ್ದೀ? ಅಯ್ಯೋ ಜನಕ, ಅಯ್ಯೋ ಜನಕ, ನಮ್ಮ ಮನೆ ಹಾಳಾಗೋಯ್ತು ಕನಕ. ನಮ್ಮ ಮನೆ ಹಾಳು ಮಾಡ್ಬಿಟ್ಟು ಹೋದ್ಲು ಮುಂಡೆ. ಎಡಂತರದಲ್ಲಿ ಬಂದ್ಬಿಟ್ಟು ನಮ್ಮ ಮನೆ ಹಾಳು ಮಾಡ್ಬಿಟ್ಟು ಯಾಕೆ ಕೊಟ್ಬಿಟ್ಟು ಹೋದ್ಲು ಕನಕ. ಯಾಕ ಕಳಕ, ಅದಕ್ಕೆ ಹಂಗ್ ಅಳ್ತಾ ಇದ್ದೀ ಮೀನಾಕ್ಷಿ? ಯಾಕ್ರವ, ಏನಾಯ್ತು? ಹೊಂಟೋಗಳ ಕನಕ, ಹೊಂಟೋಗಳೆ ಮುಂಡೆ, ಹೊಂಟೋಗಳೆ ನವ್ಯ. ಅಯ್ಯೋ, ಏನ, ಎಲ್ಲಿಗೋಗಿದ್ದಾಳಕ್ಕ? ಕರ್ಕೊಂಡು ಓಡೋಗಳ ಕನಕ ಯಾವನ್ನು. ಏ ಯಾಕ ಮಾಡು ಬಂಗವ. ನಿಜ ಕನಕ, ನಿಜ. ಅವಳು ಬಾಲಿ ಮುಣ್ಣಕ ಅವ್ರ ಊರಲ್ಲಿ ಯಾರನ್ನೂ ಇಷ್ಟಪಟ್ಟಿದ್ಲಂತೆ ಕನಕ. ಅದಕ್ಕೆ ಅವ್ರ ಅವಕಾಶ ಮಾಡ್ಕೊಂಡ ಹೋದ್ಕೆ ಇಲ್ಲಿ ನನ್ನ ಮಗಳನ್ನ ಕುರಿ ಕುರಿಯಾಗಿ ಬಕ್ರ ಮಾಡಕ್ ಬಂದವಳಲ್ಲಕ್ಕ. ವಾ, ಏನ್ ಹೇಳ್ತಾ ಇದೀರಕ್ಕ ನೀವು? ನೋಡಂಟಿ, ನಾನು ದೂರ್ಸಕ್ ಸಲುವಾಗಿ, ನನ್ನ ದೂರ್ಸಕ್ ಸಲುವಾಗಿ ಅಂತ ಕೆಲಸ ಮಾಡ್ಬಿಟ್ಲಂಟಿ ಇವಳು. ನನ್ನ ಯಾಕಂಟಿ ಸಿಕ್ಸಿದ್ಲು ಇವಳು? ನನ್ನ ಯಾಕೆ ಸಿಕ್ಸಿದ್ಲು ಹೇಳಂಟಿ ನೀನೇ. ನಂಗೆ ನೆಮ್ಮದಿ ಅನ್ನೋದೇ ಇಲ್ವಲ್ಲಂಟಿ ನನಗೆ. ಅಯ್ಯೋ, ನಾನು ಅರ್ಥ ಮಾಡ್ಕೋಬೇಕಾಗಿತ್ತು ನಾನು. ಆಗ್ಲೇ ಚಿಕ್ಕದ್ರಲ್ಲೇ ನಮ್ಮ ಅಮ್ಮ ಬೇಡ, ನಮ್ಮ ಅಪ್ಪ ಬೇಕು ಅನ್ಕೊಂಡಿದ್ದವ್ರು ಇವತ್ತು ಬತ್ತವ್ರೆ ಅಂದಾಗಲೇ ಏನಾರು ಅರ್ಥ ಮಾಡ್ಕೋಬೇಕಾಗಿತ್ತು ಕನಟಿ. ಬತ್ತವಳೆ ಅಂದಾಗ್ಲೇ ನಾನು ಅರ್ಥ ಮಾಡ್ಕೊಳ್ದಕ್ಕೆ ಇವತ್ತು ನನ್ನ ಪರಿಸ್ಥಿತಿ ನೋಡಂಟಿ. ಅಯ್ಯೋ ಸುಮ್ಮನಿರವ, ಆಯ್ತು ಸುಮ್ಕಿರು. ಅಯ್ಯೋ ಅಲ್ಲಕಂತ, ಇದೇನಿದು ಗೊತ್ತಾಗಕ್ಕಿಲ್ವ ಹೆಂಗೆ? ಈಗ ಅವ್ರು ಏನನ್ನಕ್ಕಿಲ್ಲ? ಇಲ್ಲಿದ್ದಾಗ ಚೆನ್ನಾಗೇ ಇದ್ಲು, ಅವ್ರ ಮನೆಗೆ ಹೋದಾಗ ಓಡೋಗಳೆ ಅಂದ್ರೆ ನಿಮ್ಗೂ ಬಿಟ್ಟಾರವ ನಿಮ್ನ? ಅಯ್ಯೋ, ಅವತ್ತು ನಮ್ಮ ಅಕ್ಕ ಫೋನ್ ಮಾಡಿ ಹೇಳ್ತು ಕನಟಿ, ಅಲ್ಲೂ ಅದೇ ಅಲ್ಲೇ ಸರತನ ಇದ್ರ ಪ್ರೀತಿಸವಳೆ, ಅದಕ್ಕೆ ಅವಳಲ್ಲಿ ಬಂದಿರೋದು ಅಂತ ನಮ್ಮ ಅಕ್ಕ ಗಿಳಿಗೆ ಹೇಳಿದ್ಲು. ನಾನು ಅವಳ ಮಾತ ಕೇಳ್ದ ಅವತ್ತಿಗೆ ಇವತ್ತು ಈ ಪರಿಸ್ಥಿತಿ ಆಗಿವ್ನಿ. ಅವ್ವ ಹೋಗು, ಗೊತ್ತಾದ್ಮೇಲೆ ಹೋಗವ ನೀನು ಅಂದ್ಬಿಟ್ಟು ಕಳಿಸ್ತಾನೆ ಬಿಡು. ನೀನು ಯಾಕೆ ಇಸ್ಕೊಂಡಿದವ? ಈಗ ಏನನ್ನಕ್ಕಿಲ್ಲ, ಏನನ್ನಕ್ಕಿಲ್ಲ ಹೇಳು. ಓ ಸರಿ ಬಿಡು, ಒಸಿ ಆದದ ಕಳ್ಸಿದ್ಲು. ಇಲ್ಲಿದ್ದ ಚೆನ್ನಾಗಿದ್ಲು, ಅಲ್ಲಿ ಹೋದ್ಮೇಲೆ ಕಳ್ಸೋಳೆ ಅಂದ್ರೆ ಒಸಿ ಮಾತಾಡಾರ. ನೋಡಂಟಿ, ನನ್ನ ಪರಿಸ್ಥಿತಿ ಹಿಂಗೆ ತಂದು ಮಾಡ್ಬಿಟ್ಟು ಹೋದ್ಲಲ್ಲಂಟಿ ತೊಡಗಲಿ. ಅಯ್ಯೋ, ನನ್ನ ಅರ್ಥ ಮಾಡ್ಕೋಬೇಕಾಗಿತ್ತು ಕರೆಕ್ಟಿ. ಬರ್ತೀನಿ ಬರ್ತೀನಿ ಕಣಮ್ಮ, ನಾನು ಇಲ್ಲಿ ರೇಖಾಕಿಲ್ಲ ಅಂತ ಫೋನ್ ಮಾಡಿದ್ಲಲ್ಲ. ಅಯ್ಯೋ, ನನ್ನ ಮಗಳಿಗೆ ಹೆಂಗೋ ಈಗ್ಲಾರು ಬುದ್ಧಿ ಬಂತು ಅನ್ಕೊಂಡು ನಾನು ಕರ್ಕೊ ಬಂದ್ಬಿಟ್ಟೆ ಕಣಂಟಿ. ಈ ಥರ ಮಾಡ್ತಾಳೆ ಅಂತ ನನಗೆ ಗೊತ್ತಿಲ್ಲ. ಆಯ್ತು ಸುಮ್ಕಿರವ, ಆಯ್ತು ಸುಮ್ಕಿರ, ಅಳ್ಬೇಡ. ಇನ್ನೇನು ಮಾಡಿ ಸುಮ್ಕಿರ್ತಾಯಿ? ಬುದ್ಧಿ ಕಲಿಯಕ್ಕಿಲ್ಲ ಕಣ್, ಸುಮ್ಕಿರ ಬೈಕ್ಳು. ಹಿಂಗ ಬುದ್ಧಿ ಕಲಿಯೋದು ಎಲ್ಲಾರು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗೋದ್ ಕಂಡಿವ್ನಿ. ಅವ್ರ ಮನೆ ಜನ ಎಲ್ಲ ಅಷ್ಟು ಒಳ್ಳೆಯವ್ರು, ಇದೇ ಹಿಂಗೆ ಹುಡ್ತಿದ್ದು? ನಮ್ಮ ತಾರೆ ತಿನ್ನಕ್ಕೆ, ನಮ್ಮ ತಾರೆ ತಿನ್ನಕ್ಕೆ ಕನಕ ಓಡಕದ್ರ ಬಾಗ್ಲು ಕಂಡಿರೋ ಕೈ ತೊಳಿತಾ ಕೂತಾಳಲಕ್ಕ. ಎಲ್ಲೋಗಿದ್ದದು, ಯಾತಕ್ಕೆ ಹೋಗಿದ್ದದು ಮುಂಡೆದು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.